Hi, good morning. I am Rashmi. Welcome to my YouTube vlog. ನನ್ನ ಇಂಟ್ರೊಡಕ್ಷನ್ ಏನಾದರೂ ಬೇಕು ಅಂತ ಅನ್ನೋದೇನಾದರೂ ಇದ್ದರೆ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಸೊ ಚೆಕ್ ಇನ್ ಒಂದ್ಸಲ. ಸೊ ಸೊ ಇವತ್ತಿಂದ ಡೇ ಅಂದರೆ ಇವತ್ತು ನಮ್ಮ ಊರಲ್ಲಿ ಹಬ್ಬ ಇದೆ. ಸೊ ಅದ್ರದ್ದು ಫುಲ್ ಡೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಊರಿಗೆ ಹೊರಡ್ತಾ ಇದ್ದೀನಿ, ರೆಡಿ ಆಗ್ತಿದ್ದೀನಿ. ಆ್ಯಕ್ಚುಲಿ ಗಾಡೀಲಿ ಒಬ್ಬಳೇ ಹೋಗಬೇಕು. ನೋಡೋಣ ಇವತ್ತು ಡೇ ಹೆಂಗೆ ಬರುತ್ತೆ ಅಂತ. ಫುಲ್ ಡೇ ವ್ಲಾಗ್ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದು may be ten to fifteen ಮಿನಿಟ್ಸ್ವರೆಗೂ ಆದ್ರೂ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಗೊತ್ತಿಲ್ಲ ಎಷ್ಟು ನಿಮಿಷ ಆಗ್ಬೋದು ಅಂತ. ಸೊ ಎಡಿಟಿಂಗ್ ಆದಮೇಲೆ ನೋಡ್ತೀನಿ. ಸೊ ತೇರಲ್ಲಿ ಇರೋಕ್ಕಾಗಲ್ಲ, ಯಾಕಂದರೆ ಅಪ್ಪನ ಮನೇಲೂ ಹಬ್ಬ ಇದೆ, ಸೊ ಹಸ್ಬೆಂಡ್ ಮನೇಲೂ ಹಬ್ಬ ಇದೆ. ಸೊ ಹಂಗಾಗಿ ನೋಡೋಣ ಎಲ್ಲಿ ಕವರ್ ಮಾಡೋಕ್ಕಾಗುತ್ತೆ ಅಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈ ಟೂ ಡೇಸ್ ಇರುತ್ತೆ, ಮಂಗಳವಾರ ಬುಧವಾರದ ವ್ಲಾಗ್ ಆಗಿರುತ್ತೆ ಇದು, ಓಕೆನಾ? So let's see.
ಪೂಜೆ ಎಲ್ಲ ಇತ್ತು, ಪೂಜೆ ಮುಗಿಸಿ ಸೊ ನಿಧಾನಕ್ಕೆ ಪೂಜೆ ಮಾಡಿಕೊಂಡು, ಲೇಟಾಗಿ ಹೋಗಿತ್ತು ಆಲ್ರೆಡಿ, ಬಟ್ ಆದರೂ ನಿಧಾನಕ್ಕೆ ಪೂಜೆ ಮಾಡಿಕೊಂಡು ಸೊ ಹೊರಡೋದ ಅಂತ ರೆಡಿಯಾಗಿ ಹಂಗೆ ಟಯರ್ಡ್ ಅನಿಸುತ್ತೆ ಬೆಳ ಬೆಳಗ್ಗೆ, ಹಂಗೆ ಸ್ವಲ್ಪ ಜ್ಯೂಸ್ ಕುಡಿದು ಹಾಗೆ ಸಕ್ಕತ್ತಾಗಿ ರೆಡಿಯಾಗಿ ಹೆಂಗೆ ಕಾಣ್ತಿದ್ದೀನಲ್ವಾ? ಸೊ ಹೆಂಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ.
ತಲೆ ಇನ್ನೂ ಡ್ರೈ ಆಗಿಲ್ಲ, ಆದರೂ ಎತ್ತು ಕಟ್ತಾಯಿದ್ದೀನಿ, ಇನ್ನೂ ಇದಾಗಿದೆ. ಇದು ನನ್ನ ಮಗಳು ಕೊಟ್ಟಿರೋ ಪಂಚು ಚಾರ್ಜರಲ್ಲಿ, ಇದನ್ನು ನನಗೆ ನಾನು ಕೊಟ್ಕೊಂಡಿರೋ ಪಂಚು. ಸೊ ಮಕ್ಕಳೆಲ್ಲ ಬರೀ ಮಾರ್ಕ್ ಆಗೋದೇ ಆಗಿದೆ ನನಗೆ ಈ ಒನ್ ಇಯರಲ್ಲಿ. ಹ್ಞೂ ಓಕೆ, ಬನ್ನಿ ಹೊರಡೋದ. ಸೊ ಡ್ರೈವಿಂಗಲ್ಲಿ ಇರ್ತೀನಿ, ಏನಾದರೂ ಮಧ್ಯದಲ್ಲಿ ಸ್ಟಾಪ್ ಮಾಡಿದ್ರೆ ವೀಡಿಯೋ ಮಾಡ್ತೀನಿ. ಆ್ಯಕ್ಚುಲಿ ನಾವು ಬಿಡದಿವರೆಗೂ ಸ್ಟಾಪ್ ಮಾಡಲ್ಲ ಆಲ್ಮೋಸ್ಟು. ಸೊ ಬಿಡದಿ ತಿನ್ನೋಕ್ಕೆ ಮೊದಲು ಊಟ, ಆಮೇಲೆ ನೆಕ್ಸ್ಟು ನೋಡೋಣ. ಇವಾಗ ನನಗಿದು ಒಂಥರ ಭಾರ ಅನಿಸುತ್ತೆ ತಲೆ, ಸಿಕ್ಕಾಪಟ್ಟೆ ಭಾರ ಅನಿಸುತ್ತೆ ನನಗೆ. ಓಕೆ ಅಲ್ಲ?
ಗಾಡಿ ತೊಗೊಂಡು ಹೋಯ್ತಾ ಹಂಗೆ ಬಿಡದಿಲಿ ತಟ್ಟೆ ಇಡ್ಲಿ, ಸೊ ವಿತ್ ಬೆಣ್ಣೆ. ನನಗೆ ವಡೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನನಗೆ ವಡೆ ಇದ್ದರೆ ಏನೂ ಬೇಡ, ಇಡ್ಲಿ ಅಂತೂ ನನಗೇನು ಅಷ್ಟು ಲೈಕ್ ಆಗೋಲ್ಲ, ಬಟ್ ವಡೆ ಅಂದರೆ ತುಂಬ ಇಷ್ಟ. ವಡೆಗೋಸ್ಕರ ಇಡ್ಲಿ ತೊಗೋತೀನಿ. ಅದೆಲ್ಲ ಮುಗಿಸಿ ಚನ್ನಪಟ್ಟಣದಲ್ಲಿ ಸ್ವಲ್ಪ ಐಟಮ್ಸ್ ತೊಗೋಬೇಕಿತ್ತು ಮನೆಗೆ, ಸೊ ತೊಗೊಂಡು ಸೊ ರೋಡಲ್ಲಿ ಹೋಗುವಾಗ ನಮ್ಮ ರೋಡ್ ಇದು ಫುಲ್ ಗ್ರೀನರಿ ಇರುತ್ತೆ. I like this. ಈ ಕೆರೆ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮೂರಲ್ಲೂ ಕೆರೆ ಇದೆ. ಅದೆಲ್ಲ ಮುಗಿಸಿ ಸೊ ಅಲ್ಲಿ ನಮ್ಮೂರಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅಪ್ಪನ ಮನೆಗೆ ಬಂದು ಸೊ ಬೆಳಗ್ಗೆದು ವೀಡಿಯೋ ಮಾಡಿದೆ ಆ್ಯಕ್ಚುಲಿ. ಬೆಳಗ್ಗೆ ಎಲ್ಲ ರೆಡಿಯಾಗಿ ಬ್ರಷ್ ಮಾಡಿ ಫೇಸ್ಗೆಲ್ಲ ಕ್ರೀಮ್ ಹಾಕ್ಕೊಂಡು ಹೊರಡೋಕ್ಕೆಲ್ಲ ಲೇಟ್ ಆಯ್ತು ಆ್ಯಕ್ಚುಲಿ. ಇನ್ನೇನು ಕೊಂಡ ಆಯಬೇಕು ಆವಾಗ ನಾವು ಹೋದ್ವಿ.
ಸೊ ಚೆನ್ನಾಗಿತ್ತು. ನಿಮಗೆ ಕೊಂಡಾಕಿರೋದೆಲ್ಲ ವೀಡಿಯೋ ತೋರಿಸ್ತೀನಿ. ಹರಕೆ ಇತ್ತು, ಸೊ ಪಾಪುಗೆ ಅವಳಿಗೆ ಅರಳು ಹಾಕ್ಸ್ಬೇಕಿತ್ತು ಕೊಂಡಕ್ಕೆ, ಅದಕ್ಕೆ ಹಾಕ್ಸೋಕ್ಕೆ ಅಂತ ಕರ್ಕೊಂಡೋಗಿದ್ದಿದ್ದು ಆ್ಯಕ್ಚುಲಿ. ಸೊ ನೋಡಿ, ಈ ಥರ ನಮ್ಮೂರಲ್ಲಿ ನಡೆಯುತ್ತೆ. ನಾನು ಇಪ್ಪತ್ತೈದು ವರ್ಷದಿಂದ ನೋಡ್ಕೊಂಬರ್ತಿದ್ದೀನಿ. ಬಟ್ ನೋಡೋಕೆ ನನ್ನ ಕೈಲಿ ನನಗೆ ಕಾಣಿಸಿಲ್ಲ ಆ್ಯಕ್ಚುಲಿ ವೀಡಿಯೋ, ಬೇರೆಯವ್ರ ಕೈಲಿ ಕೊಟ್ಟು ಮಾಡಿಸಿರೋದು. ಸೊ ಚೆನ್ನಾಗಿ ಮಾಡಿದ್ದಾರೆ. ಅದು ಮಾರಮ್ಮ ಅಂತ ನಮ್ಮೂರಲ್ಲಿರೋ ದೇವ್ರ ಹೆಸರು. ಸೊ ಅದನ್ನು ನಾನು ವೀಡಿಯೋ ಹಾಕಿರೋದು ಇವಾಗ ಸದ್ಯಕ್ಕೆ. ಇನ್ನೊಂದು ಊರಲ್ಲಿ ನಮ್ಮ ಹಸ್ಬೆಂಡ್ ಮನೆಯದು ಹಾಕಿಲ್ಲ ನಾನು. ಅದು ವೀಡಿಯೋಸ್ ಅಷ್ಟು ಸಿಕ್ಕಿಲ್ಲ ಆ್ಯಕ್ಚುಲಿ. ನಾನು ಅಲ್ಲಿ ಇರಲಿಲ್ಲ ತುಂಬ ಟೈಮು. ದೀಪ ಹಚ್ಚಿ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ವಾಪಸ್ ಬಂದ್ಬಿಟ್ವಿ, ಪಾಪುಗೆ ಹರಕೆ ಇದ್ದಿದ್ದ ಕಾರಣ. ಸೊ ಇದು ಕಬ್ಬಾಳಮ್ಮ. ಸೊ ಅವಳಿಗೆ ಹರಕೆ ಇದ್ದಿದ್ದ ಕಾರಣ ಅಳ್ಳಾಕ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅವಳಿಗೆ ಅದನ್ನು ಹಾಕ್ತಿರೋದು. ಅದು ಹಾಕಿರೋ ಉದ್ದೇಶ ಏನಂದರೆ, ಅವಳು ಪಾಪು ಅಂದರೆ ಒಂದು ಟೂ ತ್ರೀ ಮಂತ್ಸ್ ಬೇಬಿ ಆಗಿದ್ದಾಗ ಮುಖದಲ್ಲೆಲ್ಲ ವೈಟ್ ವೈಟಿಗೆ ಫುಲ್ಲು ಗುಳ್ಳೆ ಬಂದುಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಹಾಕಿದ್ದಿದ್ದಷ್ಟೇ. ಸೊ ಅದೆಲ್ಲ ಮುಗಿಸಿ ಅವಳು ಕೆಳಗಡೆನೇ ಇಳಿತಿಲ್ಲ, ಫುಲ್ ನಿದ್ದೆ ಇರೋ ಕಾರಣ ಅವಳು ಮೇಲೆ ಎತ್ಕೊ ಎತ್ಕೊ ಅಂತ ಅವ್ರ ಅಪ್ಪಾಜಿ ಹತ್ರ ಹಠ ಮಾಡ್ತಾ ಇದ್ಲು. ಅವಳಿಗೆ ದೇವರಂದರೆ ತುಂಬ ಇಷ್ಟ ಆಗುತ್ತೆ. ಈ ಥರ ನಮ್ಮೂರಲ್ಲಿ ರೆಡಿ ಮಾಡ್ತಾರೆ. ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶಪ್ ಆಗಿ ಚಿಕನು ಮಟನ್ ಎಲ್ಲ ತಂದಿದ್ದರು ಪಪ್ಪ ಮತ್ತು ಅಣ್ಣ. ಸೊ ಅದನ್ನೆಲ್ಲ ರೆಡಿ ಮಾಡಿ ಕುಕ್ ಮಾಡಿ, ಸೊ ನಾನು ಚಿಕನ್ ಮಾಡಿದೆ, ನಮ್ಮ ಅತ್ತಿಗೆ ಮಟನ್ ಮಾಡಿದ್ರು. ಸೊ ನನಗೆ ಚಿಕನ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಮಟನ್ ಅಂದರೆ ತಲೆಕಾಲು ಇಷ್ಟ ಆಗುತ್ತೆ. ಚಿಕನಲ್ಲಿ ಅಂದರೆ ಗ್ರೇವಿ, ಕಬಾಬು ಈ ಥರ. ನನಗೆ ಗ್ರೇವಿ ಅಂದರೆ ತುಂಬ ಚೆನ್ನಾಗಿ ಮಾಡ್ತೀನಿ ಆ್ಯಕ್ಚುಲಿ. ಸೊ ನನಗೆ ಗ್ರೇವಿ ಇಷ್ಟ ತುಂಬ. ಗ್ರೇವಿ ವಿತ್ ಚಪಾತಿ, ಪರೋಟ ಈ ಥರ ಇದ್ದರೆ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಅಂದರೆ ಫೇವ್ರೇಟ್ ಅಂತೂ ಚಿಕನ್, ಮಟನ್ ಏನಷ್ಟು ಇಷ್ಟ ಆಗಲ್ಲ, ಯಾವಾಗಲೂ ತರೋದಿಲ್ಲ. ಸೊ ಹಂಗೆ ಎಲ್ಲ ರೆಡಿ ಆದಮೇಲೆ ಸರಿಯಾಗಿ ಬಾರಿಸ್ಕೊಂಡು ಸೊ ನನ್ನ ಮಗಳ ಜೊತೆ ನೈಟ್ ಈ ಥರ ವಟ ವಟ ಅಂತ ಮಾತಾಡ್ತಾ.
ಹ್ಞೂ.
ಏನದು? ಎ ಬಿ ಸಿ ಡಿ ಹೇಳು.
H
A ಹಾಂ C.
B F
A B A B C D ಹೇಳು ಪುವಿಕ್ಸ. ಮತ್ತು ಮನೆ ಹತ್ರನೇ ದೇವ್ರ ಮೆರವಣಿಗೆ ಇತ್ತು, ಮನೆ ಹತ್ರನೇ ದೇವರೆಲ್ಲ ಬಂದಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎದ್ದು ಇದೆಲ್ಲ ನಮ್ಮ ಗದ್ದೆ, ಹಸು ಮತ್ತು ಹೊಸ ಮನೆ ಕಟ್ತಾ ಇರೋ ಜಾಗ ಇದು ನಮ್ಮದು. ಸೊ ಅಂದರೆ ನಮ್ಮ ಅಣ್ಣಾರ್ದು. ಇದನ್ನೆಲ್ಲ ಹಸು ಎಲ್ಲ ನೋಡಿಕೊಂಡು ಸ್ವಲ್ಪ ಪಪ್ಪಂಗೆ ಸ್ವಲ್ಪ ಹೆಲ್ಪ್ ಮಾಡಿ ಹಾಗೇ ರೆಸ್ಟ್ ತೊಗೋತಾಯಿದ್ದೆ. ಸಂಜೆವರೆಗೂ ಅಲ್ಲೇ ಇದ್ದೆ ಆ್ಯಕ್ಚುಲಿ, ಸರಿಯಾಗಿ ವೀಡಿಯೋನೂ ಮಾಡಿಲ್ಲ. ಅಲ್ಲಿ ಒಂಥರ ವೆದರ್ ಒಂಥರ ಕೂಲ್ ಅನಿಸುತ್ತೆ. ನನ್ನ ಮಗಳು ಅಷ್ಟೇ ತುಂಬ ಆಟಾಡ್ತಿರ್ತಾಳೆ. ಆಡುಮರಿ ಅಂದರೆ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಅದರ ಜೊತೆ ತಿನ್ಸೋದು ಅದಕ್ಕೆ ಅದು ಅದು ಅವಳ ಹೆಸ್ರು ಹೇಳ್ಬಿಟ್ಟೆ ತೊಗೊಬಂದಿದ್ದು ಆ್ಯಕ್ಚುಲಿ. ಅದು ಕಂಡ್ರೆ ತುಂಬ ಇಷ್ಟ. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಊ ಬೆಂಗ್ಳೂರಿಗೆ ಹೊರಟೆ. ಸೊ ಪಾಪನು ಕರ್ಕೊಂಡು ಟ್ರೈನ್ ರೈಲ್ವೆ ಟೇಷನ್ ಹತ್ರ ವೆಯ್ಟ್ ಮಾಡಿಕೊಂಡು ಅವಳಿಗೆ ಚಾಕ್ಲೇಟ್ ಬೇಕು ಚಾಕ್ಲೇಟ್ ಬೇಕು ಅಂದಳು. ಚಾಕ್ಲೇಟ್ ಈ ರೇಂಜಿಗೆ ಕೂತ್ಕೊಂಡು ತಿಂತಾಳೆ, ತುಂಬ ಕೊಡಲ್ಲ ಆ್ಯಕ್ಚುಲಿ. ಅದಾದಮೇಲೆ ಮನೆಗೆ ಬಂದ್ವಿ. ಅವಳು ಪಾರ್ಸೆಲ್ ಬಂದಿತ್ತು ಆಟ ಸಾಮಾನೆಲ್ಲ. ಸೊ ಅವಳಿಗೆ ತುಂಬ ಇಷ್ಟ ಆಯಿತು. ಹಂಗೆ ಆಟಾಡ್ತಿದ್ಲು, ನಾನು ಅಂದ್ಕೊಂಡಿರಲಿಲ್ಲ ಆ್ಯಕ್ಚುಲಿ ಆ ಥರ ಆಟಾಡ್ತಾಳೆ ಅವಳು ಅಂತ. ತುಂಬ ಇಷ್ಟಪಟ್ಲು.
ಏನಿದು?
ಆಮೇಲೆ ಅವಳು ಚಪ್ಪಲಿನೂ ಅಷ್ಟೇ, ಚಪ್ಪಲಿ ಅಂದರೆ ತುಂಬ ಇಷ್ಟ ಅವಳಿಗೆ.
ಏನಿದು? ಬೇಡವಾ?
ಚಪ್ಪಲಿ ಅಂದರೆ ಚಪ್ಪಲಿ ಚಪ್ಪಲಿ ಬೇಕೇ ಬೇಕು, ಇವಾಗಲೇ ಬೇಕು ಅಂತಾಳೆ.
ಬೇಡವಾ? ಐಸ್ ಕ್ರೀಮ್ ಕೊಡು ನಂಗೂ.
ಆ ಥರ ಅವಳಿಗೆ ಚಪ್ಪಲಿ ಅಂದರೆ ತುಂಬ ಇಷ್ಟ ಆಗುತ್ತೆ.
ಟೈರ್ಗಳು ಕೊಡೆ.
ಅದಾದಮೇಲೆ ಸ್ವಲ್ಪ ಹೊತ್ತು ಅವಳ ಜೊತೆ ಆಟ ಆಡಿಕೊಂಡು ನೋಡಿ ಹಿಂಗೇನೋ ಮಾಡ್ತಾಯಿದ್ರೆ ನೋಡ್ತಾ ಇದ್ದಾಳೆ ಕ್ಯಾಮ್ರಾ ಕುತ್ಕೊಂಡು ಏನೋ ಮಾಡ್ತಿದ್ದೆ ನಮ್ಮ ಮಮ್ಮಿ ಅಂತ.
ಟೈರ್ಗಳ ಟೈರ್ ಎತ್ಕೊಡೆ. ಟೈರ್ ಕೊಡು. ಇದು ಟೈರ್ಗಳಿವು.
ಅಮ್ಮ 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 ಅಂತ ನಾನೇನಾದರೂ ಹೋಗ್ತೀನಿ ಅಂದರೆ ಅಮ್ಮ ಹೋಗ್ಬೇಡ ಅಮ್ಮ ಹೋಗ್ಬೇಡ ಅಂತಿರ್ತಾಳೆ.
Tyre tyre tyre.
ಸೊ ನೋಡಿ ಹಂಗೆ ಹೇಳ್ತಾಳೆ ಲಾಸ್ಟಲ್ಲಿ ಅಮ್ಮ ಹೋಗ್ಬೇಡ ಅಂತ.
Thank you, thank you. ಕೊಡಿ ಟೈರ್ ಅಲ್ಲಿ. ಇನ್ನೊಂದಿಲ್ಲ, ಇನ್ನೊಂದು ಟೈರ್.
ಮುದ್ದೋಯ್ತವಲ್ಲ. ಮಧ್ಯಾಹ್ನ ಆಯಿತು. ಆಮೇಲೆ ಸ್ವಲ್ಪ ರೈಸ್ ಇಟ್ಟು ಟೊಮೊಟೊ ಗೊಜ್ಜು ಮಾಡಿ ಇಟ್ಟಿದ್ದೆ ಹಸ್ಬೆಂಡ್ ಆ್ಯಕ್ಚುಲಿ ಆವಾಗಲೇ. ಸೊ ಮಾಡಿ ಇಟ್ಬಿಟ್ಟು ರೈಸ್ನ ತಿಂದೆ. ಸೊ ಇವತ್ತಿನ ಡೇ ಇಷ್ಟ ಆಗಿತ್ತಷ್ಟೇ. Thank you guys. Please support ಮಾಡಿ. ನಾನು ಇನ್ನೂ ಎಡಿಟಿಂಗ್ ಎಲ್ಲ ಕಲ್ತ್ಕೋಬೇಕು. ಸೊ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ, Rashmi gowdru YouTube ಚಾನಲ್ಗೆ. Thank you all.